ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಯಾವ್ದಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಲೈವ್ ಕ್ಲಾಸ್ಗಳನ್ನ ತಗೊಂಡಾಗ ಅಥವಾ ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ಅಥವಾ ಯಾವ್ದಾದ್ರು ಪೋಸ್ಟ್ ಆಗ್ತಂಥ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕರ್ನಾಟಕ ವಿಧಾನ ಪರಿಷತ್ತಿನ ಸಚಿವಾಲಯದ ವಿವಿಧ ಹುದ್ದೆಗಳ ನೇಮಕಾತಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿತು. ಹುದ್ದೆ data entry assistant, paper two Kannada, ಸಾಮಾನ್ಯ ಕನ್ನಡ, ಇಂಗ್ಲಿಷ್, ಸಾಮಾನ್ಯ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಈ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ನಾನು ಇವತ್ತಿಂದ ಪ್ರಾರಂಭ ಮಾಡಿದ್ದೀನಿ. ಈಗಾಗಲೇ ಅಸಿಸ್ಟೆಂಟ್ ಮತ್ತು ಜೂನಿಯರ್ ಅಸಿಸ್ಟೆಂಟ್ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸಿದ್ದೀನಿ. ಲಾಸ್ಟ್ ಎರಡು ಕ್ಲಾಸಲ್ಲಿ ನೀವು ಅದನ್ನು ನೋಡಿ ಒಂದು ಕಡೆ ಬರೆದಿಟ್ಕೊಳ್ಳಿ. ಕೆ ಇ ಎ ಕೀ ಉತ್ತರಗಳನ್ನ ಪ್ರಕಟ ಮಾಡಿದೆ. ನೀವು ಅಫಿಷಿಯಲ್ ವೆಬ್ಸೈಟಿಗೆ ಹೋದರೆ ಕೀ ಉತ್ತರಗಳು ಸಿಗ್ತವೆ, ಅಥವಾ ಇಲ್ಲಿ ನೀವು ಅದನ್ನು ಸ್ಕ್ರೀನ್ಶಾಟ್ ಬೇಕಾದರೆ ತೆಗೆದಿಟ್ಕೊಳ್ಳಿ. ಅನಂತರ ಕೆ ಇ ಎ ಪರಿಷ್ಕೃತ ಕೀ ಉತ್ತರಗಳು, ರಿವೈಸ್ಡ್ ಕೀ ಆನ್ಸರ್ನು ಪ್ರಕಟ ಮಾಡಿದೆ. ಆದರೆ ಈ ಪತ್ರಿಕೆಯಲ್ಲಿ ಯಾವುದೇ ಕೀ ಉತ್ತರಗಳು ಬದಲಾವಣೆ ಆಗಿಲ್ಲ. Data entry assistant paper two ಹುದ್ದೆಯ ಕೀ ಉತ್ತರಗಳಿಗೆ ಯಾವುದೇ ಆಕ್ಷೇಪಣೆಗಳು ಸ್ವೀಕೃತವಾಗದ ಕಾರಣ ಕೀ ಉತ್ತರಗಳಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಅಂತಲೇ ಸೂಚಿಸಿದ್ದಾರೆ. ಹಾಗಾಗಿ ಮೊದಲು ಏನು ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ರಲ್ಲ ಅವೇ ಅಂತಿಮ ಕೀ ಉತ್ತರಗಳು. ಕೆಲವೊಂದು ಸಾರಿ ತಪ್ಪಿದ್ರೂ ಯಾವುದೇ ಅಬ್ಜೆಕ್ಷನ್ ಹೋಗದೇ ಇರೋದ್ರಿಂದ ಕೆಲವೊಂದು ಎಕ್ಸಾಮ್ಗಳಲ್ಲಿ ಹಾಗೆ ಉಳ್ಕೊಂಡಿರ್ತವೆ. ಇಲ್ಲಿ ನೋಡೋಣ ಯಾವ್ದಾದ್ರು ಆ ಥರ ಉಳ್ಕೊಂಡಿದ್ರೆ. ಪ್ರಶ್ನೆ ಒಂದು, ಇ ಈ ಚ ಚ ಯ ಅಕ್ಷರಗಳು ಯಾವ ಧ್ವನ್ಯಂಗದಿಂದ ಹುಟ್ಟುತ್ತವೆ?
ಮೊದಲೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇವಲ ವರ್ಗೀಯ ವ್ಯಂಜನಗಳು ಹುಟ್ಟುವಂಥ ಧ್ವನಿಯಂಗದ ಬಗ್ಗೆ ಪ್ರಶ್ನೆ ಕೊಡ್ತಾ ಇದ್ರು. ಇತ್ತೀಚೆಗೆ ಸ್ವರಗಳು, ಅದ್ರ ಜೊತೆ ಅವರ್ಗೀಯ ವ್ಯಂಜನಗಳು ಅಥವಾ ಇತರೆ ಅಕ್ಷರಗಳು ಯೋಗವ ಇರ್ಬೋದು, ಅವುಗಳ ಬಗ್ಗೆನೂ ಪ್ರಶ್ನೆ ಕೊಡ್ತಾ ಇದ್ದಾರೆ. ಇದು ನಿಮಗೆ ಎಲ್ಲ ಪುಸ್ತಕದಲ್ಲೂ ಸಿಗುತ್ತೆ. ಒಂದು ವೇಳೆ ಸಿಗಲಿಲ್ಲ ಅಂತ ಹೇಳಿದ್ರೆ ಮೈಸೂರು ಸರ್ ಮೈಸೂರು ವಿ ವಿ ಪ್ರಕಟ ಮಾಡಿದಂಥ ಕನ್ನಡ ಕೈಪಿಡಿ ಭಾಗ ಒಂದು ಪುಸ್ತಕದಲ್ಲಿ ಒಂದು ಚಾರ್ಟ್ ಇದೆ. ಆ ಚಾರ್ಟ್ನ ನೋಡಿಕೊಂಡ್ರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೀವು ಅಲ್ಲಿಂದ ಮಾಹಿತಿಯನ್ನು ತಗೋಬಹುದು. ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ನಾನು ಆ ಪುಸ್ತಕದ ಹೆಸರು ಹೇಳಿದ್ನಲ್ಲ, ಕನ್ನಡ ಕೈಪಿಡಿ ಭಾಗ ಒಂದು, ಅದರಲ್ಲಿ ವ್ಯಾಕರಣದ ಭಾಗ ಮತ್ತು ಭಾಷಾ ವಿಜ್ಞಾನದ ಭಾಗ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ನೀವು ಆ ಪುಸ್ತಕವನ್ನು ಅಂಗಡಿಲಿ ಸಿಗುತ್ತೆ, ಕೊಂಡುಕೊಳ್ಳಿ. ಅಥವಾ ಆನ್ಲೈನಲ್ಲಿ ಏನಾದ್ರು ಸಾಫ್ಟ್ ಕಾಪಿ ಸಿಕ್ಕಿದ್ರೆ ನೀವು ಅದನ್ನು ನೋಡ್ಬೋದು. ದಂತ್ಯ, ತಾಲವ್ಯ, ಮೂರ್ಧನ್ಯ, ಕಂಠ್ಯ. ತಾಲವ್ಯ, ಇಲ್ಲಿ ನೀವು ಈ ಪ್ರಶ್ನೆಗೆ ಹೇಗೆ ಗೆಸ್ ಮಾಡ್ಬೋದು ಅಂದರೆ, ವರ್ಗೀಯ ವ್ಯಂಜನಗಳಿದಾವಲ್ಲ, ಕಂಠ್ಯ, ತಾಲವ್ಯ, ಕ ಕಂಠ್ಯ, ಚ ತಾಲವ್ಯ, ಇವೆರಡನ್ನ ಗುರುಸ್ಕೊಂಡ್ರೆ ಇನ್ನು ಉಳಿದಂಥ ಮೂರು ಅಕ್ಷರಗಳು ಅವೇ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ಬೋದು. ಅಂದರೆ ಇದು ಎಕ್ಸಾಮ್ಗಳಲ್ಲಿ ಗೆಸ್ ಮಾಡಲಿಕ್ಕೆ ಈ ರೀತಿ ನೀವು ಯೋಚನೆಯನ್ನು ಮಾಡಿ. ಪ್ರಶ್ನೆ ಎರಡು, ನಾವೆಲ್ಲರೂ ಉತ್ಸಾಹದಿಂದ ಪ್ರವಾಸಕ್ಕೆ ಹೊರಟೆವು. ಆ ಗೆರೆ ಎಳೆದಿರ್ತಕ್ಕಂಥ ಭಾಗದಲ್ಲಿರ್ತಕ್ಕಂಥ ಪದದ ವಿರುದ್ಧ ಪದ ಯಾವುದು? ಈ ವಿರುದ್ಧ ಪದಗಳನ್ನ ಗುರುಸ್ಬೇಕಾದ್ರೆ ಮೊದಲು ಅದರ ಅರ್ಥವನ್ನು ನೀವು ನೋಡಬೇಕು. ಅತ್ಯುತ್ಸಾಹ, ನಿರುತ್ಸಾಹ, ಅನುತ್ಸಾಹ, ಮಹೋತ್ಸಾಹ ಅಂತ. ಕೆಲವೊಂದು ಸಾರಿ ವಿರುದ್ಧ ಪದಗಳನ್ನ ಗುರುತಿಸ್ಬೇಕಾದ್ರೆ ಆ ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳು ಮೊದಲು ಪದ ಬಳಕೆಲಿದಾವ ಅಂತ ನೋಡಿ. ಕೆಲವೊಂದು ಸಾರಿ ಬಳಕೆಯಲ್ಲಿ ಇಲ್ಲದೆ ಇರ್ತಕ್ಕಂಥ ಪದಗಳನ್ನ ಆಪ್ಷನ್ಗೋಸ್ಕರ ಕೊಟ್ಟಿರ್ತಾರೆ, ಆಗ ಈಸಿಯಾಗಿ ಅವನ್ನ ರಿಮೂವ್ ಮಾಡ್ಕೋಬೋದು. ಉತ್ಸಾಹ ಪ್ಲಸ್ ಮೊದಲು ಪೂರ್ವದಲ್ಲಿ ಅಂದರೆ ಉಪಸರ್ಗ ಉಪಸರ್ಗ ಅಥವಾ ಪೂರ್ವ ಪ್ರತ್ಯಯ ನೀರನ್ನು ಸೇರುತ್ತೆ, ಉತ್ಸಾಹ ನಿರುತ್ಸಾಹ ಆಗುತ್ತೆ. ಉತ್ತರ ಆಪ್ಷನ್ ಟೂ. ಪ್ರಶ್ನೆ ಮೂರು, ನೀಡಿರುವ ಪದಗಳಲ್ಲಿ ದ್ವಿರುಕ್ತಿಯನ್ನ ಗುರುತಿಸಿ ಅಥವಾ ದ್ವಿರುಕ್ತಿ ಪದವನ್ನು ಆರಿಸಿ ಬರೆಯಿರಿ. ಕಟ್ಟ ಕಡೆಗೆ, ಪಟಪಟ, ಮನೆ ಮಠ, ಸರಸರ. ಸಾಮಾನ್ಯವಾಗಿ ದ್ವಿರುಕ್ತಿ, ಅನುಕರಣವಾಚಕ, ಜೋಡು ನುಡಿ ಇವೆಲ್ಲ ಸ್ವಲ್ಪ ಗೊಂದಲವಾಗುವಂಥ ವಿಚಾರಗಳು.
ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಮಾತು ಅಥವಾ ಪದ ಅಂತ. ಒಂದೇ ಅರ್ಥವನ್ನು ಕೊಡುವಂಥ ಎರಡು ಪದಗಳು ಅಥವಾ ಒಂದೇ ಪದ ಎರಡು ಸರಿ ಬಳಕೆ ಆಗಿರುವಂಥದ್ದು, ಅದನ್ನು ದ್ವಿರುಕ್ತಿ ಅಂತ ಕರಿತೀವಿ. ಕಡೆಗೆ ಪ್ಲಸ್ ಕಡೆಗೆ ಕಟ್ಟ ಕಡೆಗೆ, ಅಲ್ಲಿ ನಮಗೆ ಕಟ್ಟ ಕಡೆಗೆ ಎರಡು ಪದ ಅಂತ ಅನ್ಸುತ್ತೆ, ಅದು ಆಗಲ್ಲ. ಕಡೆಗೆ ಪ್ಲಸ್ ಕಡೆಗೆ ಕಟ್ಟ ಕಡೆಗೆ ಬಿಡಿಸ್ಬೇಕು. ಮೊದಲು ಪ್ಲಸ್ ಮೊದಲು ಮೊಟ್ಟ ಮೊದಲು, ಬಯಲು ಪ್ಲಸ್ ಬಯಲು ಬಟ್ಟ ಬಯಲು, ಈ ರೀತಿ. ಪಟ ಪಟ ದ್ವಿರುಕ್ತಿ ಅಂತ ಅನ್ಸುತ್ತೆ, ಇದು ಅನುಕರಣ ವಾಚಕ. ಸರಸರ ದ್ವಿರುಕ್ತಿ ಅಂತ ಅನ್ಸುತ್ತೆ, ಇದು ಅನುಕರಣ ವಾಚಕ. ಮನೆ ಮಠ ಜೋಡು ನುಡಿ. ಜೋಡು ನುಡಿ ಅಂದ್ರೆ ಎರಡು ಪದ ಇರ್ತವೆ, ಎರಡು ಪದ ಒಟ್ಟಿಗೆ ಬಳಸ್ತೀವಿ, ಎರಡು ಪದನ ಒಟ್ಟಿಗೆ ಉಚ್ಚಾರಣೆ ಮಾಡ್ತೀವಿ, ಎರಡು ಪದನ ಒಟ್ಟಿಗೆ ಬರಿತಾ ಇರ್ತೀವಿ. ಆದರೆ ಆ ಎರಡು ಪದದ ಅರ್ಥನೂ ಬೇರೆ ಬೇರೆ ಇರುತ್ತೆ. ಮನೆ ಅಂದರೆ ಬೇರೆ ಅರ್ಥ, ಮಠ ಅಂದರೆ ಬೇರೆ ಅರ್ಥ. ಇವುಗಳನ್ನ ನಾವು ಜೋಡು ನುಡಿ ಅಂತ ಹೇಳ್ಬಿಟ್ಟು ಗುರುತಿಸ್ತೀವಿ. ನಾಲ್ಕನೇದು ಸಂಧಿ ಬಗ್ಗೆ ಕೊಟ್ಟಿರುವಂಥ ಪ್ರಶ್ನೆ. ಈ ಸೂಚಿಸಿದ ಪದಗಳಲ್ಲಿ ಯಾವುದು ಸಂಸ್ಕೃತ ಸಂಧಿ ಅಲ್ಲ? ಗುಣಸಂಧಿ, ಆಗಮ ಸಂಧಿ, ಅನುನಾಸಿಕ ಸಂಧಿ, ಎಂಟ್ ಸಂಧಿ. ತುಂಬ ಬೇಸಿಕ್ ಆಗಿರ್ತಕ್ಕಂಥ ಪ್ರಶ್ನೆ. ಆಗಮ ಸಂಧಿ, ಕನ್ನಡ ಸಂಧಿ, ಲೋಪ, ಆಗಮ, ಆದೇಶ ಕನ್ನಡ ಸಂಧಿಗಳು. ಗುಣಸಂಧಿ, ಅನುನಾಸಿಕ ಸಂಧಿ, ಎಂಟ್ ಸಂಧಿ, ಸವರ್ಣ ದೀರ್ಘ ಸಂಧಿ, ವೃದ್ಧಿ ಸಂಧಿ, ಶುತ್ವ ಸಂಧಿ, ಜತ್ವ ಸಂಧಿ, ಇವೆಲ್ಲ ಸಂಸ್ಕೃತ ಸಂಧಿಗಳು. ಇಲ್ಲಿ ಅವರೇ ಕೊಟ್ಟಿದ್ದಾರೆ ಅವರೇ ಕೊಟ್ಟಿದ್ದಾರೆ ಯಾವುದು ಸಂಸ್ಕೃತ ಸಂಧಿ ಅಲ್ಲ ಅಂತ. ಒಂದು ವೇಳೆ ಇದೇ ಪ್ರಶ್ನೆನ ಗುಂಪಿಗೆ ಸೇರದನ್ನ ಗುರುತಿಸಿ ಅಂತ ಹೇಳಿದಾಗ ಗುಣಸಂಧಿ, ಅನುನಾಸಿಕ ಸಂಧಿ, ಹೆಣ್ ಸಂಧಿ ಇವು ಸಂಸ್ಕೃತ ಸಂಧಿ, ಒಂದು ಕನ್ನಡ ಸಂಧಿ, ಈ ಥರನೇ ಗುರುತಿಸ್ಬೇಕು ನೀವು. ಈಗ ಇಲ್ಲಿ ಗುಣಸಂಧಿ, ಆ ಆಗಮ ಸಂಧಿ, ಹೆಣ್ ಸಂಧಿ ಇವೆಲ್ಲ ಸ್ವರ ಸಂಧಿ. ಆ ಆ ಥರ ಕನ್ನಡ ಮತ್ತು ಸಂಸ್ಕೃತ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ ಅಂದರೆ ಅವರು ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳ ಬಗ್ಗೆ ಕ್ವಶನ್ ಮಾಡೋ ಸಾಧ್ಯತೆಗಳು ಕಡಿಮೆ. ಸ್ವರ ಸಂಧಿ, ವ್ಯಂಜನ ಸಂಧಿ ಗುಂಪಿಗೆ ಸೇರಿದ್ರೆ ಮಾಡಬೇಕು ಅಂದರೆ ಮೂರು ಸಂಸ್ಕೃತ ಸ ನಾಲ್ಕು ಸಂಸ್ಕೃತ ಕೊಟ್ಟಿರ್ತಾರೆ. ಹಾಗಾಗಿ ಆ ಯೋಚನೆ ಮಾಡ್ಬೇಕಾದ್ರೆ ಕೆಲವೊಂದ್ಸರಿ ತಪ್ಪಾಗ್ತವೆ, ಇದು ನಿಮ್ಮ ಗಮನದಲ್ಲಿರಲಿ. ಹರಿಹರನು ಹರಿಹರ ಕವಿಯ ಪದ್ಯದಷ್ಟೇ ಗದ್ಯವು ಮನಸೆಳೆಯುವಂಥದ್ದು. ಈ ವಾಕ್ಯದಲ್ಲಿರ್ತಕ್ಕಂಥ ನಾಮಪದ ಯಾವುದು ಅಂತ. ಮನ ಸೆಳೆ, ಕವಿ, ಹರಿಹರ ಪದ್ಯ ಅಂತ. ಇಲ್ಲಿ ಉತ್ತರ ಇಲ್ಲಿ ಸ್ವಲ್ಪ ಇದು ಸ್ವಲ್ಪ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕೆಂದರೆ ರಿವೈಸ್ಡ್ ಕೀ ಆನ್ಸರ್ಲೇನು ಅವರು ಕನ್ಸಿಡರ್ ಮಾಡಿಲ್ಲ, ಯಾಕೆಂದರೆ ಯಾರೂ ಅಬ್ಜೆಕ್ಷನ್ ಹಾಕಿಲ್ಲ. Sir question paper P D F hockey sir ಅಂತ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ನಾನು ಅಲ್ಲಿ ನಿಮಗೆ ಕಳಿಸ್ಕೊಡ್ತೀನಿ. ಇಲ್ಲಿ ನಾಮಪದ ಯಾವುದು ಅಂತ ಈಗ ಅವರು ಬಿಟ್ಟಿರ್ತಕ್ಕಂಥ ಉತ್ತರ ಯಾವುದು ಅಂದರೆ ಹರಿಹರ. ಹರಿಹರ.
ಕವಿ ಅಂತಕ್ಕಂಥದ್ದು ನಾಮಪದನೆ ಒಂದು. ಅಂದರೆ ಇಲ್ಲಿ ಹರಿಹರ ಅನ್ನೋದು ನಾಮ ಪ್ರಕೃತಿ, ಆ ನಾಮ ಪ್ರಕೃತಿನೇ ನಾಮಪದ ಅಂತ ಕ್ವಶನ್ ಮಾಡಿದ್ದಾರೆ. ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಮಾಡ್ತಿರ್ತಾರೆ. ಹರಿಹರ ನಾಮ ಪ್ರಕೃತಿ, ಅದಕ್ಕೆ ವಿಭಕ್ತಿ ಪ್ರತ್ಯಯ ಸೇರಿದ್ರೆ ನಾಮಪದ, ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಸೇರಿದಾಗ ನಾಮಪದ ಆಗ್ತವೆ. ಆದರೆ ನಾಮ ಪ್ರಕೃತಿಗಳನ್ನೇ ಕೆಲವೊಂದ್ಸರಿ ನಾಮಪದ ಅಂತ ಮೆನ್ಷನ್ ಮಾಡಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದ್ದಾವೆ. ಹಾಗಾಗಿ ನೀವಿಲ್ಲಿ ಅದೇ ಥರ ಉತ್ತರ ಬರೀಬೇಕು. ಮತ್ತೆ ಇನ್ನು ಇನ್ನೊಂದು ವಿಚಾರ ಏನಂದರೆ, ಇಲ್ಲಿ ಕವಿ ಅನ್ನೋದು ನಾಮ ಪ್ರಕೃತಿನೇ. ಕವಿಯನ್ನು ಕವಿಯಿಂದ ಕವಿಗೆ ಕವಿಯಲ್ಲಿ ಈ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸ್ತಾ ಹೋಗ್ಬೋದು, ನಾಮ ವಿಭಕ್ತಿ ಪ್ರತ್ಯಯಗಳನ್ನ. ಆದರೆ ಅವರೇನು ಕೀ ಆನ್ಸರ್ನ ಅದನ್ನು ಕನ್ಸಿಡರ್ ಮಾಡಿಲ್ಲ, ಅಬ್ಜೆಕ್ಷನ್ ಹೋಗಿಲ್ಲ. ಮತ್ತು ಎರಡನೇದು, ಕವಿ ಅನ್ನೋದು ನಾಮ ಪ್ರಕೃತಿನೂ ಹೌದು, ಕ್ರಿಯಾ ಪ್ರಕೃತಿನೂ ಹೌದು. ಕವಿಯಿತು, ಕವಿಯುತ್ತದೆ, ಕೈಯು ಕವಿಯುವುದು, ಅಲ್ಲಿ ಕ್ರಿಯಾ ಪ್ರಕೃತಿ ಆಗುತ್ತೆ. ಮೋಸ್ಟ್ಲಿ ಅದನ್ನು ಯಾಕೆ ಎಕ್ಸ್ಕ್ಲೂಡ್ ಮಾಡ್ಕೊಂಡಿರ್ತಾರೆ ಅಂದರೆ ಕ್ರಿಯಾ ಪ್ರಕೃತಿ ಮತ್ತು ನಾಮ ಪ್ರಕೃತಿ ಆಗೋದ್ರಿಂದ ಇಲ್ಲಿ ಹರಿಹರ ಅನ್ನೋದನ್ನ ನಾಮಪದ ಅಂತ ಕನ್ಸಿಡರ್ ಮಾಡಿರ್ತಾರೆ. ಆದರೆ ಇಲ್ಲಿ ಹರಿಹರ ಕವಿಯು ಈ ವಾಕ್ಯವನ್ನು ಗಮನಿಸಿದಾಗ ಅಲ್ಲಿ ಅದು ಕ್ರಿಯಾ ಪ್ರಕೃತಿ ಅಲ್ಲ, ಅದು ನಾಮ ಪ್ರಕೃತಿಯೇ. ನಾಮ ಪ್ರಕೃತಿ ಒಂದು. ಆದರೆ ಏನಂದ್ರೆ ಅಲ್ಲಿ ನಾಮಪದ ಅಂತ ಕೇಳಿದಾಗ ಕವಿಯ ಕವಿ ಅಂತ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಅದಕ್ಕೆ ಸರಿಯಾಗಿ ಅಬ್ಜೆಕ್ಷನ್ ಹಾಕಿದ್ರೆ ಅದು ಎರಡನ್ನೂ ಕನ್ಸಿಡರ್ ಮಾಡ್ತಿದ್ರು. ಮತ್ತೆ ಹಂಗ್ ಲೆಕ್ಕ ಹೋದ್ರೆ ಇನ್ನೂ ತುಂಬಾ ಡೆಪ್ತಾಗಿ ಹೋದ್ರೆ ಕ್ರಿಯೆಯನ್ನು ಸೂಚಿಸ್ತಾ ಇಲ್ದಿರ್ತಕ್ಕಂಥವೆಲ್ಲ ನಾಮ ಪ್ರಕೃತಿಗಳೇ. ನಾಮ ಪ್ರಕೃತಿ ಆಗಿಲ್ಲ ಅಂದ್ರೆ ಅವೆಲ್ಲ ಅವ್ಯಯಗಳಾಗಿರ್ತವೆ. ಅಂದ್ರೆ ಮೂರು ಪಾರ್ಟ್ ಇರುತ್ತೆ, ನಾಮ ಪ್ರಕೃತಿ, ಕ್ರಿಯಾ ಪ್ರಕೃತಿ, ಅವ್ಯಯ ಅಂತ. ಮನ ಅನ್ನೋದು ನಾಮ ಪ್ರಕೃತಿ, ಸೆಳೆ ಅನ್ನೋದು ನಾಮ ಪ್ರಕೃತಿ, ಪದ್ಯ ಅನ್ನೋದು ನಾಮ ಪ್ರಕೃತಿ. ಕೆಲವೊಂದ್ಸರಿ ಈ ಥರ ಪ್ರಶ್ನೆಗಳು ಬಂದಾಗ ತುಂಬ ಬೇಸಿಕ್ಕಾಗಿ ಯೋಚನೆ ಮಾಡಿ. ಬೇಸಿಕ್ಕಾಗಿ ಯೋಚನೆ ಮಾಡಲ್ಲ, ನೀವು ಅಬ್ಜೆಕ್ಷನ್ ಹಾಕೊಂಡು ಮಾರ್ಕ್ಸ್ನ ತಗೋಬೇಕಾಗತ್ತೆ. ಆ ಪ್ರಶ್ನೆ ಸಿಕ್ಸ್, ಕೆಂಗೆಟ್ಟು ಪದವನ್ನು ಬಿಡಿಸಿ ಬರೆದ ಸರಿ ರೂಪ ಯಾವುದು? ಕಣ್ಣ ಪ್ಲಸ್ ಕೆಟ್ಟು, ಕಣ್ಣು ಪ್ಲಸ್ ಕಟ್ಟು, ಕಣ್ ಪ್ಲಸ್ ಕೆಟ್ಟು, ಕಣ್ ಪ್ಲಸ್ ಕೆಟ್ಟ ಕೆಟ್ಟು ಅಂತ ಇದೆ ಇಲ್ಲಿ. ಕಣ್ ಪ್ಲಸ್ ಕಟ್ಟು ಕೆಂಗಟ್ಟು ಅಂತ. ಇದು ಆದೇಶ, ಆದೇಶ ಸಂಧಿ ಅಲ್ಲ, ಆದೇಶವಾಗೋದು ಅಂತ. ಈಗ ಆದೇಶ ಸಂಧಿ ಅಲ್ಲ, ಈಗ ಕಣ್ಣು ಅನ್ನೋದಕ್ಕೆ ಕೆಂಗ್ ಅನ್ನೋದು ಆದೇಶ ಅಂತ, ಆದೇಶ ಸಂಧಿ ಅಲ್ಲ. ಆಮೇಲೆ ಈ ಥರ ತುಂಬ ಬರ್ತವೆ ಸಮಾಸ ಪದಗಳಲ್ಲಿ, ಈ ರೀತಿ ಆಗ್ತವೆ.
ನೆಕ್ಸ್ಟು ಪ್ರಶ್ನೆ ಏಳು, ಸರಿಯಾದ ಹೊಂದಾಣಿಕೆ ಆಗಿರುವುದನ್ನು ಆಯ್ಕೆ ಮಾಡಿ ಅಂತ ಇದೆ. ಸಂಖ್ಯಾವಾಚಕ ರಾಮ ಸೀತೆ, ನಾಮವಾಚಕ ಹೊಸದು ಚಿಕ್ಕದು, ಅನುಕರಣ ಅವ್ಯಯ ಪಳಪಳ, ಗುಣವಾಚಕ ಇಮ್ಮಡಿ ನೂರು ಮಡಿ ಅಂತ ಇದೆ. ಉತ್ತರ ಆಪ್ಷನ್ ಸಿ, ಪಳಪಳ ಅನ್ನೋದು ಅನುಕರಣವಾಚಕ, ರಾಮ ಸೀತೆ ಅವು ನಾಮ ಪ್ರಕೃತಿಗಳು ಅಥವಾ ನಾಮಪದಗಳು, ಸಂಖ್ಯೆಯನ್ನು ಸೂಚಿಸುವಂಥ ಪದಗಳು ಅಲ್ಲ. ಇಮ್ಮಡಿ ನೂರ್ಮಡಿ ಸಂಖ್ಯಾವಾಚಕಗಳು, ಹೊಸದು ಚಿಕ್ಕದು ಅವು ಗುಣವಾಚಕಗಳು. ಎಂಟನೇ ಪ್ರಶ್ನೆ ಸಮಾಸಗಳಿಗೆ ಸಂಬಂಧಪಟ್ಟಂತೆ. ಸಮಾಸಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಒಂದು ಪ್ರಶ್ನೆ ಯಾರು ಇದ್ರೇ ಇರುತ್ತೆ. ಹತ್ತು ಎಕ್ಸಾಮ್ ನಡೆದ್ರೆ ಹತ್ತರಲ್ಲಿ ಒಂಬತ್ತು ಎಕ್ಸಾಮ್ ಸಮಾಸದ ಬಗ್ಗೆ ಕ್ವಶನ್ ಬರ್ತವೆ. ಆ ಒಂಬತ್ತರಲ್ಲಿ ಕೆಲವೊಂದು ಸಾರಿ ಎರಡು, ಮೂರು, ನಾಲ್ಕು ಈ ಥರ ಎಲ್ಲ ಕೇಳ್ತಿರ್ತಾರೆ. ಇಲ್ಲಿ ನಿಮಗೆ ತತ್ಪುರುಷ, ದ್ವಿಗು, ಅಂಶಿ, ಬೌರ್ವಿ. ಸಾಮಾನ್ಯವಾಗಿ ದ್ವಿಗು ಸಮಾಸಗಳು ಬೇಗ ಗೊತ್ತಾಗ್ತವೆ, ಅಷ್ಟು ಗೊಂದಲಗಳು ಆಗಲ್ಲ. ಏಕೆಂದರೆ ಪೂರ್ವ ಪದದಲ್ಲಿ ಸಂಖ್ಯಾವಾಚಕ ಆಗಿರುತ್ತೆ, ಮತ್ತೆ ಈ ದ್ವಿಗು ಅನ್ನುವಂಥ ಪದದಲ್ಲೇ ಪೂರ್ವದಲ್ಲಿರ್ತಕ್ಕಂಥ ದ್ವಿ ಅನ್ನೋದೇ ಎರಡು ಅಂತ ಸಂಖ್ಯಾವಾಚಕ. ಹಾಗಾಗಿ ನಿಮಗಿಲ್ಲಿ ಮುಕ್ಕಣ್ಣ, ಬೆಳಗೊಡೆ, ಒರ್ಪಿಡಿ, ಮುಂಗೈ. ಒರ್ಪಿಡಿ ಒಂದು ಎಂಬುದರ ಆದೇಶ ಒರ್ ಅಂತ, ಎರಡು ಎಂಬುದರ ಆದೇಶ ಇರ್ ಅಂತ. ಇದನ್ನೇ ನಾನು ಹೇಳಿದ್ದು ಆದೇಶ. ಆದೇಶ ಸಂಧಿ ಅಲ್ಲ, ಆದೇಶ ಸಂಧಿ ಬೇರೆ, ಆದೇಶಗಳು ಬೇರೆ. ಈಗ ಒಂದು ಅನ್ನೋದಕ್ಕೆ ಒರ್ ಅನ್ನೋದು ಆದೇಶ. ಒರ್ಪಿಡಿ ಬಿಗೆ ತ್ರೀ, ಬಿಗೆ ತ್ರೀ ಅಂದರೆ ಇಲ್ಲಿರುವಂಥದ್ದು ಒಂದೇ, ಇಲ್ಲೆಲ್ಲೂ ಇಲ್ಲ, ಈಸಿಯಾಗಿ ಉತ್ತರ ಗೊತ್ತು ಮಾಡ್ಬೋದು. ಆದರೂ ಒಂದ್ಸರಿ ತತ್ಪುರುಷ, ಬೆಳಗೊಡೆ, ಅಂಶಿ, ಮುಂಗೈ, ಅಂಶಿ ಸಮಾಸನೂ ಗೊತ್ತಾಗುತ್ತೆ, ಬೌರ್ವಿ, ಮುಕ್ಕಣ್ಣ ಅದು ಗೊತ್ತಾಗುತ್ತೆ. ಇಲ್ಲಿ ಎಲ್ಲ ಗೊತ್ತಾಗ್ತವೆ. ಬಟ್ ಒಂದು ವೇಳೆ ಏನಾರು ಕಠಿಣವಾದಂಥವನ್ನ ಕೊಟ್ಟಾಗ ನೀವು ದ್ವಿಗು ಸಮಾಸವನ್ನು ಈಸಿಯಾಗಿ ಗುರುತಿಸ್ಬೋದು. ಮುಕ್ಕಣ್ಣ ಬೌರ್ವಿ ಸಮಾಸ, ಮುಕ್ಕಣ್ಣು ದ್ವಿಗು ಸಮಾಸ. ಕಣ್ಣ ಶಿವ ಅಂತ ಅರ್ಥ, ಮುಕ್ಕಣ್ಣು ಅಂದರೆ ಮೂರು ಕಣ್ಣು ಅಂತ ಅರ್ಥ. ಕಣ್ಣು ಅಂತ ಇದೆ, ಮುಂದಿನ ದಿನಗಳಲ್ಲಿ ಆ ಪ್ರಶ್ನೆ ಕೊಡ್ತಾರೆ ಮುಕ್ಕಣ್ಣು ಅಂತ, ಅದು ದ್ವಿಗು ಸಮಾಸ. ಪ್ರಶ್ನೆ ಒಂಬತ್ತು, ಆರಾಮ ಪದದ ಅರ್ಥವೇನು ಅಂತ ಕೇಳಿದ್ದಾರೆ. ಉದ್ಯಾನವನ, ಕಾಡು, ನದಿ, ರಾಣಿ ಅಂತ. ಪದದ ಅರ್ಥಗಳು ಗೆಸ್ ಮಾಡೋಕ್ಕೆ ಟ್ರೈ ಮಾಡಿ, ಆಗಲಿಲ್ಲ ಅಂದರೆ ನೆಗೆಟಿವ್ ಇದ್ದಾಗ ಬಿಟ್ಬಿಡಿ. ಉದ್ಯಾನವನ. ಹತ್ತನೇದು, ಉದ್ದವಾಗಿ ಬೆಳೆಯುವ ಒಂದು ಮರದ ಹೆಸರನ್ನು ಹೇಳು. ಈ ವಾಕ್ಯದಲ್ಲಿರುವ ಗುಣವಾಚಕ ಪದ ಯಾವುದು?
ನಾಮಪದದ ವಿಶೇಷತೆಯನ್ನು ತಿಳಿಸ್ತಕ್ಕಂಥ ಪದಗಳನ್ನು ಗುಣವಾಚಕ ಅಂತ ಕರೀತಾರೆ. ಉದ್ದವಾಗಿ ಬೆಳೆಯುವ ಉದ್ದವಾಗಿ ಬೆಳೆಯುವ ಒಂದು ಮರದ ಹೆಸರನ್ನು ಹೇಳು. ಇಲ್ಲಿ ಆಪ್ಷನ್ಸ್ ಸಿ ಉದ್ದವಾಗಿ ಉದ್ದವಾಗಿ ಬೆಳೆಯುವ ಒಂದು ಮರದ ಹೆಸರನ್ನು ಹೇಳು. ಮರ ಅನ್ನೋದು ನಾಮಪದ. ಈ ನಾಮಪದದ ವಿಶೇಷತೆಯನ್ನು ತಿಳಿಸ್ತಾ ಇರೋದು ಉದ್ದವಾಗಿ ಅನ್ನುವಂಥದ್ದು. ಹಾಗಾಗಿ ಉತ್ತರ ಆಪ್ಷನ್ ತ್ರೀ. ಪ್ರಶ್ನೆ ಹನ್ನೊಂದು, ಕುವೆಂಪು ಅವರ ಸಾಹಿತ್ಯ ಕೃತಿ ಮತ್ತು ಪ್ರಕಾರಗಳನ್ನ ಕರೆಕ್ಟಾಗಿ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ಮಲೆಗಳಲ್ಲಿ ಮದುಮಗಳು ಗೊತ್ತಾಗುತ್ತೆ ಕಾದಂಬರಿ ಅಂತ. ಇದು ಗೊತ್ತಾದರೆ ನಿಮಗೆ ಆಪ್ಷನ್ ಟೂ ಉತ್ತರ ಆಗಲ್ಲ. ಆಪ್ಷನ್ ಕೊಳಲು ಶೂದ್ರ ತಪಸ್ವಿ ನಾಟಕ ಅಂತ ಗೊತ್ತಾಗುತ್ತೆ. ಅಂದರೆ ಎ ಮತ್ತು ಸಿ ಅಂತ ಗೊತ್ತಾಗ್ಬಿಡುತ್ತೆ. ಕೊಳಲು ಕವನ ಸಂಕಲನ, ಮಲೆನಾಡಿನ ಚಿತ್ರಗಳು ಪ್ರಬಂಧ ಪ್ರಬಂಧ ಸಂಕಲನ, ಅದು ಕಾವ್ಯ ಅಲ್ಲ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ಮುಂದಿನ ಯಾವ ದ್ರಾವಿಡ ಭಾಷೆಯು ಭಾರತದ ಹೊರಗೆ ಪ್ರಚಲಿತವಾಗಿದೆ? ಇದನ್ನಂತೂ ನಾನು ಕ್ಲಾಸ್ ಮಾಡ್ಬೇಕಾದ್ರೆ ಅದೆಷ್ಟು ಸರಿ ಹೇಳಿದ್ದೀನಿ. ಯಾರಾದ್ರೂ ನನ್ನ ಕ್ಲಾಸ್ ಕೇಳಿದರೆ, ಈ ಎಕ್ಸಾಮ್ ಬರೆದಿದ್ರೆ ಅಟೆಂಡ್ ಮಾಡಿರ್ತೀರ. ದ್ರಾವಿಡ ಭಾಷೆಗಳು ಸುಮಾರು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಇದ್ದಾವೆ. ಹೆಚ್ಚು ಕೇಂದ್ರೀಕೃತವಾಗಿರ್ತಕ್ಕಂಥದ್ದು ದಕ್ಷಿಣ ಭಾರತದಲ್ಲಿ. ಹಾಗಾಗಿ ಅವನ್ನ ದಕ್ಷಿಣ ದ್ರಾವಿಡ ಭಾಷೆ. ಮಧ್ಯ ದ್ರಾವಿಡ ಭಾಷೆಗಳಿದ್ದಾವೆ, ಹಾಗೆ ಉತ್ತರ ದ್ರಾವಿಡ ಭಾಷೆಗಳಿದ್ದಾವೆ. ಉತ್ತರ ದ್ರಾವಿಡ ಭಾಷೆಗಳಲ್ಲಿ ಬ್ರಾಹೂಯಿ, ಕುರುಕ್, ಮಾಲ್ತೋ ಮತ್ತು ದಾಂಗರ್ ನಾಲ್ಕು ಉತ್ತರ ದ್ರಾವಿಡ ಭಾಷೆಗಳು. ಕೆಲವೊಂದು ಕಡೆ ಕುರುಕ್, ಮಾವುಯಿ, ಮಾಲ್ತೋ ಅಂತ ಇರುತ್ತೆ, ದಾಂಗರ್ ಅನ್ನೋದು ಇರಲ್ಲ. ಇದರಲ್ಲಿ ಒಂದು ಮಾತ್ರ ಮಾತ್ರ ಬ್ರಾಹೂಯಿ, ಇದು ಪಾಕಿಸ್ತಾನದಲ್ಲಿದೆ. ಪಾಕಿಸ್ತಾನದಲ್ಲಿ ಒಂದು ಬಲೂಚಿಸ್ತಾನ ಅಂತ ಒಂದು ಪ್ರದೇಶ ಇದೆ, ಅಲ್ಲಿ ಈ ಭಾಷೆಯನ್ನು ಮಾತನಾಡ್ತಕ್ಕಂಥವ್ರು ಇರೋದು. ಇದು ತುಂಬ ಸರಿ ಪ್ರಶ್ನೆ ಆಗ್ತಾ ಇರುತ್ತೆ. ಓಕೆ, ಇನ್ನು ಹದಿನಾಲ್ಕನೇ ಹದಿಮೂರನೇ ಪ್ರಶ್ನೆ ಬೇಸಿಕ್ ಆಗಿದೆ. ಕನ್ನಡ ಅಂಕಿ ಸಂಖ್ಯೆ ಅಂಕಿಗಳು ಐದು ಸೊನ್ನೆ ಏಳು ಎಂಟು ಆರು ಇದೆ. ಇದು ಆರು ಮತ್ತು ಒಂಬತ್ತು ಗೊಂದಲ ಆಗುತ್ತೆ. ಐದು ಸೊನ್ನೆ ಏಳು ಎಂಟು ಒಂಬತ್ತು ಆಪ್ಷನ್ ತ್ರೀ ಇದಕ್ಕೆ ಉತ್ತರ. ಇದು ಪ್ರಶ್ನೆ ಸುಲಭ ಇದೆ, ಒಂದು ಸ್ವಲ್ಪ ಅಟೆಂಡ್ ಮಾಡಬೇಕು, ಕೇರಾಗಿ ನೋಡ್ಕೊಂಡು ಅಟೆಂಡ್ ಮಾಡಿ, ಯಾಕೆಂದರೆ ಈ ಥರದ ಪ್ರಶ್ನೆಗಳು ನಿಮಗೆ ಈಸಿಯಾಗಿ ತಪ್ಪಾಗ್ಬಿಡ್ತವೆ. ಓಕೆ, ಇದೊಂದು ನಿಮ್ಮ ಗಮನದಲ್ಲಿರಲಿ. ಮತ್ತು ಒಂದರಿಂದ ಹತ್ತರವರೆಗೆ ಕನ್ನಡ ಸಂಖ್ಯೆಗಳನ್ನ ಕಲ್ತ್ಕೊಳ್ಳಿ. ಹದಿನಾಲ್ಕನೇ ಪ್ರಶ್ನೆ, ಕುಮಾರ ವಾಲ್ಮೀಕಿ ಎಂಬ ಬಿರುದಾಂಕಿತನಾದ ಕವಿ ನಿಜವಾದಂಥ ಹೆಸರೇನು ಅಂತ. ನಾರಾಯಣಪ್ಪ ಅನ್ನೋದು ಕುಮಾರವ್ಯಾಸಂದು, ನಾಗಚಂದ್ರಲ್ಲ ನರಾರಿ, ತೊರವೆಯ ನರಾರಿ, ತೊರವೆ ನರಾರಿ, ಆತನನ್ನೇ ನಾವು ಕುಮಾರ ವಾಲ್ಮೀಕಿ ಅಂತ ಹೇಳ್ಬಿಟ್ಟು ಕರಿತೀವಿ.
ಸರ್ ಡೈಲಿ ಕ್ಲಾಸ್ ಮಾಡಿ, ಇನ್ನು ಮುಂದೆ ಡೈಲಿ ಕ್ಲಾಸ್ ಮಾಡ್ತೀನಿ. ಸ್ವಲ್ಪ ವೈಯಕ್ತಿಕ ಕ್ಲಾಸ್ ಕಾರಣದಿಂದ ಕ್ಲಾಸ್ಗಳನ್ನ ಮಾಡೋಕ್ಕಾಗ್ತಿಲ್ಲ. ಮತ್ತು ನೀವು ಸ್ವಲ್ಪ ಕ್ಲಾಸ್ನ ಬೇಕು ಅಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆನಂತರ ನಿಮ್ಮ ನನ್ನ ವಿಡಿಯೋಗಳು ಉಪಯೋಗ ಆಗ್ತಾಯಿದೆ ಅಂದರೆ ನಿಮಗೆ ಬೇರೆಯವ್ರಿಗೆ ಸಜೆಸ್ಟ್ ಮಾಡಬೇಕು. ಮತ್ತು ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಇರ್ತೀರ, ಅಲ್ಲಿ ಶೇರ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ಟೇಟಸ್ಸಿಗೆ ಹಾಕ್ಕೊಳ್ಳಿ. ಆಗ ನಮಗೆ ಕ್ಲಾಸ್ ಮಾಡೋಕ್ಕೂ ಸ್ವಲ್ಪ ಹೆಚ್ಚು ಸ್ಫೂರ್ತಿದಾಯಕ ಆಗುತ್ತೆ. ಯಾಕೆಂದರೆ ಅದರಿಂದ ತುಂಬ ಸಮಯ ಬೇಕಾಗಿರೋದ್ರಿಂದ ಪ್ರವೀಣ್ ಅವರು, ಪವನ್ ನೀವು ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ಹೊಂದಿಸಿ ಬರೆಯಿರಿ. ಕವಿಗಳು ಕೊಟ್ಟಿದ್ದಾರೆ, ಕೃತಿಗಳು ಸಾರಿ ಆಶ್ರಯದಾತರನ್ನ ಕೊಟ್ಟಿದ್ದಾರೆ. ನಮಗಿಲ್ಲಿ ಒಂದು ಈಸಿಯಾಗಿ ಗೊತ್ತಾಗುತ್ತೆ, ಶ್ರೀ ವಿಜಯ ನೃಪತುಂಗ. ಬಿಗೆ ಒನ್, ಬಿಗೆ ಒನ್ ಇರುವಂಥದ್ದು ಒಂದೇ ಇಲ್ಲಿ. ಎರಡನೇ ಗೊತ್ತಾಗುತ್ತೆ ಪಂಪ ಅರಿಕೇಸರಿ, ರನ್ನ ಚಾವುಂಡರಾಯ. ಅಂದರೆ ಇಲ್ಲಿ ರಾಜನೇ ಆಶ್ರಯ ಅಂತಲ್ಲ, ರನ್ನನಿಗೆ ಇರಿವ ಬೆಡಂಗ ಸತ್ಯಾಶ್ರಯ, ಚಾವುಂಡರಾಯನ ಪ್ರೇರಣೆ ಪ್ರೋತ್ಸಾಹ ಆಶ್ರಯನು ಇರುತ್ತೆ. Bharavi Durvineeta option sorry B B one ಇಲ್ಲಿದೆಯಲ್ವಾ? Okay, ಸಾರಿ, ಉತ್ತರ ಆಪ್ಷನ್ ಒನ್. ಓಕೆ, ಏನಾದರೂ ಡೌಟ್ಸ್ ಇದೆಯಾ? ಕೀ ಆನ್ಸರ್ ಬೇಕಾದರೆ ಇಲ್ಲೂ ಇದೆ ನೋಡಿ, ತಗೊಳ್ಳಿ. ನಾನು ಅಫಿಷಿಯಲ್ ಕೀ ಆನ್ಸರ್ನು ಇಟ್ಟಿದ್ದೀನಿ ನಿಮಗೆ, ಬೇಕಾದ್ರೆ ಇದನ್ನು ನೀವು ಸ್ಕ್ರೀನ್ಶಾಟ್ ತಗೋಬೋದು. ಏನು ಡೌಟ್ ಇಲ್ಲ ಅಂದರೆ ಇವತ್ತಿನ ಕ್ಲಾಸ್ನ ಮುಗಿಸ್ತೀನಿ. ನಾನು ನಾಳೆ ಮತ್ತೆ ನಿಮಗೆ ಕ್ಲಾಸ್ ಎಂಗೇಜ್ ಮಾಡಿಕೊಡ್ತೀನಿ. ಕ್ಲಾಸ್ ಎಲ್ಲ ಶೇರ್ ಮಾಡ್ತೀರಾ? ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಫಿಫ್ಟಿ ಪರ್ಸೆಂಟ್ ಜನ ನೋಡ್ತಾ ಇದ್ದೀರಾ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದಗಳು. Thank you. ನಾಳೆ ಒಂಬತ್ತುವರೆಗೆ ಕ್ಲಾಸ್ನ ಎಂಗೇಜ್ ಮಾಡಿಕೊಡ್ತೀನಿ. ಸ್ಪರ್ಧಾತ್ಮಕ ಪರೀಕ್ಷೆಯ ಅನುಭವ. Thank you ಎಲ್ರಿಗೂ, thank you.